ಇಲ್ಲಿ ಮಕ್ಕಳು ಅಧ್ಯಯನ ಮಾಡ್ತಿರುವಂಥ ಒಂದು ಸ್ಥಳ, ಮಕ್ಕಳು ಅಧ್ಯಯನ ಮಾಡುವ ಸ್ಥಳದಲ್ಲಿ ಯಾವುದಕ್ಕೆ ಲೈಸೆನ್ಸ್ ತೊಗೊಂಡಿದ್ದಾರೆ, ರಿನ್ಯೂವಲ್ ಆಗಿದೆಯಾ, ಕಾರ್ಪೊರೇಷನ್ ಅಥಾರಿಟಿಗಳು ಏನು ಮಾಡ್ತಿವೆ, ಮಂಡ್ಯದ ಮುನ್ಸಿಪಾಲಿಟಿ ಏನು ಮಾಡ್ತಿದೆ, ಬಂದು ರೆಗ್ಯುಲರಾಗಿ ಚೆಕ್ ಮಾಡಬೇಕಲ್ವ. ಯಾರು ಬೇಕಾದರೂ ಒಂದು ಪೆಟ್ಟಿಗೆ ಅಂಗಡಿಯವ್ರಿಗೆ ಹೋಗಿ ಇಷ್ಟು ಅಂತೇಳಿ ಟ್ಯಾಕ್ಸ್ ಹಾಕ್ತಾರೆ, ಜಿ ಎಸ್ ಟಿ ಹಾಕ್ತಾರೆ. ಈ ದೊಡ್ಡ ಬಿಲ್ಡಿಂಗಲ್ಲಿ, ಈ ಪ್ರಿಮಿಸಸ್ಸಲ್ಲಿ ವೈಶ್ಯವಾಟಿಕೆ ಸ್ಥಳ ಒದಗಿಸಿ ಕೊಡುವ, ವೈಶ್ಯವಾಟಿಕೆಗೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ, ಸ್ಥಳ ಒದಗಿಸಿ ಕೊಡುವ ಒಂದು ಯೋಜನೆ ಇದೆಯಲ್ಲ, ಆ ಯೋಜನೆಯ ಬಗ್ಗೆ ನಾವು ಮಾತನಾಡೋದಾದರೆ ಈ ಬಿಲ್ಡಿಂಗ್ ಅವರು ಯಾಕೆ ಈ ವಿಷಯವನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇವೆ ಅಂದರೆ, ಈ ಹಿಂದೆಯೂ ಕೂಡ ರೇಡ್ ಆಯಿತು. ಹಾಗಾದರೆ ಇಲ್ಲಿ ಬರುವ ವಿದ್ಯಾರ್ಥಿಗಳ ಕಥೆ ಏನು? ಪಾಪ ಇನ್ನೋಸೆಂಟ್ ಆಗಿರ್ತಾರೆ, ಅಡೋಲ್ಸೆನ್ಸಲ್ಲಿ ಇರ್ತಾರೆ, ಏನೋ ಸಮಸ್ಯೆ ಇರ್ತದೆ, ಏನೋ ಕಲಿಬೇಕು, ಏನೋ ಜ್ಞಾನಾರ್ಜನೆ ಮಾಡಬೇಕು ಅಂತೇಳಿ ಬರ್ತಾರೆ. ಅಂಥವರ ಹೋಗಿ ಕಲಿಯುವಂಥ ಮಕ್ಕಳ ಕೆಳಗಡೆ ಈ ವಿಕೃತಿ ನಡೆಯೋದಾದರೆ, ಈ ವಿಕೃತಿಗೆ ಬಾಡಿಗೆ ಕೊಡೋದಾದರೆ, ಅದರ ಮಾನಿಟರಿಂಗ್ ಮಾಡದೇ ಇರುವಂಥ ಮುನ್ಸಿಪಾಲಿಟಿಗಳಿರೋದ್ರಿಂದ ಯಾವಾಗಲೂ ನಾವು ಬ್ಲೈಮ್ ಮಾಡ್ತೇವೆ, ಪೊಲೀಸ್ ಇಲಾಖೆ ಸರಿಯಾಗಿ ವರ್ಕ್ ಮಾಡೋದಿಲ್ಲ, ಇದು ಮಾಡೋದಿಲ್ಲ ಅಂತೇಳಿ. ರೇಡ್ ಮಾಡ್ತಾರೆ, ನಾವು ಹೇಳಿದ ಕೂಡಲೇ ಬರ್ತಾರೆ, ನಾವು ಕೂಡ ಪರಿಶೀಲನೆ ಮಾಡಿದ್ದೀವಿ ಒಡನಾಡಿಯಿಂದ ಬರ್ತಾರೆ. ಆದರೆ ಕಾರ್ಪೊರೇಷನ್ ಅಥಾರಿಟಿಗೊಂದು ಲಯಬಿಲಿಟಿ ಅನ್ನೋದು ಇರುತ್ತಲ್ಲ, ಅವರು ಕೂಡ ಇದು ಈ ವಿಚಾರದಲ್ಲಿ ಗಮನ ಹರಿಸ್ಬೇಕಲ್ವ. ಹಾಗಾದರೆ ಲೈಸೆನ್ಸ್ ಕೊಟ್ಟ ಮೇಲೆ ಪುನರ್ ಪರಿಶೀಲನೆಯ ಕ್ರಮವನ್ನು ಯಾಕೆ ಜರುಗಿಸಲಿಲ್ಲ ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಒಂದು. ಎರಡನೇದು, ತತ್ಕ್ಷಣ ಮಾನವ ಹಕ್ಕುಗಳ ಆಯೋಗ, ಈ ಹಿಂದಿನ ಆಯೋಗ ಈ ಥರದ ಪ್ರಿಮಿಸಸ್ಸನ್ನು ಒದಗಿಸುವಂಥವರ ಬಾಡಿಗೆಯ ಕ್ಷೇತ್ರವನ್ನು ಸೀಸ್ ಮಾಡಬೇಕು ಅಂತೇಳಿ ಆರ್ಡರ್ ಆಗಿದೆ. ಎಲ್ಲ ಜಿಲ್ಲೆಗಳಿಗೂ ಅದು ಬಂದಿದೆ. ಹಾಗಾಗಿ ಇಲ್ಲಿ ಆ ಅಂಶವನ್ನು ಗಮನಿಸಬೇಕು. ಅದೇ ರೀತಿಯಾಗಿ ಈಗ ಮಕ್ಕಳ ಕಲ್ಯಾಣ ಸಮಿತಿ ರಚನೆಯಾಗಿದೆ ಹೊಸದಾಗಿ. ಇಲ್ಲಿ ಮಕ್ಕಳು ಕಲಿತಿದ್ದಾರೆ, ಮಕ್ಕಳ ಕೆಳಗಡೆ ಈ ಥರದ್ದು ನಡೀತಿದೆ ಅಂತ ಅನ್ನೋ ಗಮನದ ಮೇಲೆ ನಾಳೆ ತಮ್ಮ ವರದಿಗಳು ಬಂದ ಮೇಲೆ ಇಲ್ಲಿ ಈ ಥರದ ಪ್ರಿಮಿಸಸ್ಗೆ ಸಂಬಂಧ ಹೇಗೆ ಇವರ ಲೈಸೆನ್ಸನ್ನು ವಾಪಸ್ ತೊಗೊಂಬಂದು ತೋರಿಸಪ್ಪ ಅನ್ಬೇಕು, ಮತ್ತು ವೈಶ್ಯವಾಟಿಕೆಗೆ ಕೊಟ್ಟಿದ್ದೀವಿ ಅಂತ ಅವ್ರು ಒಪ್ಕೋಬೇಕು. ಯಾಕೆ ಅಂತಂದರೆ ಒಪ್ಕೊಳ್ಳೇಬೇಕಾದ ಅನಿವಾರ್ಯತೆ ಇದೆ. ಆರು ತಿಂಗಳಿಂದ ಎಲ್ಲಿ ನಡೆದಿದೆ ಅಂತ ಅನ್ನೋದಾದರೆ ಮುಂದೆಯೂ ನಡೆಯುತ್ತೆ ಅನ್ನೋ ಒಂದು ಅರ್ಥ ಅದು. ಆ ಕಾರಣದಿಂದ ಈ ಅವಕಾಶವನ್ನು ಮಂಡ್ಯ ಜನ ಯಾವಾಗಲೂ ಸೆನ್ಸಿಟಿವ್, ನಾವು ಮಂಡ್ಯದವರೇ ಆಗಿ ಹೇಳುವಂಥದ್ದು, ಈ ಥರದ ಅವಮಾನಗಳನ್ನ ಸಹಿಸುವಂಥ ಪ್ರಕ್ರಿಯೆಯಲ್ಲಿ ಇಲ್ಲ. ಆದರೆ ಮಕ್ಕಳು ಕಲಿಯುವ ಸ್ಥಳಗಳಲ್ಲಿ ಹಿಂಗೆ ಮಾಡ್ತಾರೆ ಅಂದರೆ ಇನ್ನು ಕಾನೂನು ಸುವ್ಯವಸ್ಥೆ, ಸುಭದ್ರತೆ ಅನ್ನುವಂತಹ ಮಾತುಗಳಿದ್ದಾಗ್ಯೂ ಕೂಡ ಈ ಥರದವ್ರಿಗೆ ಕಲ್ಲು ಹೊಡಿಬೇಕಲ್ವಾ? ನಾನಿದನ್ನು ದಂಗೆ ಏಳಿಸ್ತಿದ್ದೇನೆ ಅಥವಾ ರೊಚ್ಚಿಗೆಳಿಸ್ತಿದ್ದೇನೆ ಅನ್ನುವ ಮಾತಲ್ಲ. ಆದರೆ ಈ ಥರದ್ದು ಮಕ್ಕಳ ಇದರಲ್ಲಿ ಇಟ್ಕೊಂಡು ಈ ಥರ ಮಾಡೋದ್ರಿಂದ ಒಂದೊಂದು ಕಲ್ಲು ಎಸಿಬೇಕು, ಆಗ ಇವರಿಗೆ ಬುದ್ಧಿ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ವಿನಾಕಾರಣ ಮಕ್ಕಳುಗಳು ಹತಾಶೆಗೊಳಗಾಗ್ತಾರೆ, ಈ ಥರದ್ದು ನೋಡ್ತಾರೆ. ಏನು ರೀ ಈ ಥರದವರ ವಿಚಾರದಲ್ಲಿ ಯಾವ ರೀತಿ ಮಾತಾಡಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ. ಆದರೆ ಪರಿಶೀಲನೆ ಮಾಡಿದ್ದೀವಿ. ಆದರೆ ಇಲಾಖೆ, ಪೊಲೀಸ್ ಇಲಾಖೆ ತತ್ಕ್ಷಣವಾಗಿ ಬಂದಿದೆ. ಕೊಳಕಲ್ ಅಣಬೆಗಳಿವೆಯಲ್ಲ, ಅವನು ಹೊಸಕ್ಬೇಕು. ಇಲ್ಲ ಅಂತಂದರೆ ಈಗ ಮಂಡ್ಯ ಅಡ್ಡ, ಮೈಸೂರಿಗಿಂತ ಜಾಸ್ತಿ ಮಂಡ್ಯ ಅಡ್ಡ ಮಾಡ್ಕೊಳ್ತಾ ಇದ್ದಾರೆ ಈ ಥರದವರು ಅಂತ ಮಾಹಿತಿ ಬಂದಿದೆ. ಆ್ಯಕ್ಟಿವ್ ಆಗಿದೆ, ನೀವೆಲ್ಲರೂ ಇದ್ದೀರಾ, ಮತ್ತು ಸೆನ್ಸಿಟೈಸ್ ಆಗಿ ನಾವು ಕೂಡ ಕೆಲಸವನ್ನು ಮಾಡ್ತಿದ್ದೇವೆ. ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತ. ಆದರೆ ಒಳ್ಳೇದಂತೂ ಮುಟ್ಲೇಬೇಕಲ್ಲ, ಮುಟ್ಲಿ. ನಮಸ್ಕಾರ.
ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಒಂದು ಘನತೆಯ ಜೀವನವನ್ನು ನಾವು ಒದಗಿಸ್ತಾ ಬರ್ತೀವಿ. ಇಲ್ಲ ಅಂತಂದರೆ ಇದು ಬರೇ ವೇಶ್ಯಾವಾಟಿಕೆಗೆ ನಿಲ್ಲೋದಿಲ್ಲ. ಬೀದಿ ಬೀದಿಗಳಲ್ಲಿ ಹೆಣ್ಣು ಮಕ್ಕಳನ್ನ ಕಾಡುವಂಥ ಜನಗಳು ಸಿಗ್ತಾರೆ. ಬೀದಿ ಗಲ್ಲಿ ಗಲ್ಲಿಯಲ್ಲಿ ಎಳ್ಕೊಂಡು ಹೋಗಿ ಗ್ಯಾಂಗ್ ರೇಪ್ ಮಾಡುವಂಥವ್ರು ಸಿಕ್ಬಿಡ್ತಾರೆ. ಇದು ಮುಂದುವರೆದಂತಹ ಕ್ರೌರ್ಯಗಳು. ಇದನ್ನು ಬುಡದಲ್ಲೇ ನಾವು ಚಿವುಟುವಂಥ ಕೆಲಸಗಳನ್ನು ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ದೊಡ್ಡ ದೊಡ್ಡ ಈ ಕಿಂಗ್ ಪಿನ್ಗಳು ಇವತ್ತೇನು ಕಾಣಿಸ್ಕೊಂಡಿದ್ದಾರೆ, ಅವರೆಲ್ಲ ಯಕಶ್ಚಿತ್ ತಲೆ ಹಿಡ್ಕರಾಗಿದ್ದಂಥವ್ರು. ಸುಮಾರು ಒಂದು ಮೂರು ದಶಕ, ಇಪ್ಪತ್ತು ಎರಡು ದಶಕ, ಮೂರು ದಶಕಗಳ ಹಿಂದೆ ಎಲ್ಲೋ ಬೀದಿಯಲ್ಲಿ ನಿಂತ್ಕೊಂಡು ತಲೆ ಹಿಡಿತಿದ್ದಂಥವ್ರು ಇವತ್ತು ಸಿಂಹಾಸನದ ಕಡೆಗೆ, ಗಾದಿಯ ಕಡೆಗೆ ಅವರು ಕನಸುಗಳನ್ನ ಇಟ್ಕೊಂಡು ಓಡಾಡ್ತಾರೆ ಅಂತಂದರೆ, ಎಮ್ ಎಲ್ ಎ ಆಗಲಿಕ್ಕೆ ಓಡಾಡ್ತಾರೆ ಅಂತಂದರೆ ಯೋಚನೆ ಮಾಡಿ, ಯಾರು ಬೆಳೆಸಿದವರು ಇವರನ್ನು ಅಂತ ಹೇಳುವಂಥದ್ದು. ಅದು ಆಗ್ಕೂಡ್ದು ಅಂತ ಹೇಳುವಂಥ ನಿವೇದನೆಯಲ್ಲಿ ಮಾತು ಮುಗಿಸ್ತೀನಿ. ನಮಸ್ಕಾರ.